ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Hemanth Shetty. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ವಿಡಿಯೋನ ಏನು ಎತ್ತ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನನ್ನ ಜೊತೆ ಯಾರಿದ್ದಾರೆ, ನಾವ್ ಎಲ್ಲಿಗೆ ಹೋಗ್ತಾ ಇದೀರಿ, ಈ ವ್ಲಾಗಲ್ಲಿ ಏನೇನಿರುತ್ತೆ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಪಕ್ಕಾ ಫನ್ ಆಗಿರುತ್ತೆ ಅಂತ ಹೇಳ್ತೀನಿ ವ್ಲಾಗು.
ಆಯಿತು, ಆಮೇಲೆ?
ಸೊ ಟೈಮ್ನ ವೇಸ್ಟ್ ಮಾಡೋದು ಬೇಡ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಗೈಸ್, ಇವಾಗ ನಾವು ಹೊರಟಿರೋದು, ಯೂಶಲಿ ನಾನು ರಘು ಜೊತೆ ಕಾರಲ್ಲಿ ಹೋಗ್ತಾ ಇದ್ದೆ, ಬಟ್ ಇವತ್ತು ನಾವು ಹೊರಟಿರೋದು ಬೈಕಲ್ಲಿ. ಯಾವ್ಯಾವ ಬೈಕಪ್ಪ ಅಂತ ತೋರಿಸ್ತೀನಿ, ಅಂಡ್ ಬೈಕ್ ಓನರ್ಸ್ನು ತೋರಿಸ್ತೀನಿ, ಅವ್ರನ್ನೂ ಪರಿಚಯ ಮಾಡಿಸ್ತೀನಿ, ಓಕೆನಾ? ಸೊ ಮೊದಲಿಗೆ ನಮ್ಮ ಜೊತೆ ಇದ್ದಾರೆ ಲವ್ಲಿ ಪ್ರಕಾಶ್ ಅವರು. Hi bro, ಯೂಟ್ಯೂಬಲ್ಲಿ ಮುಂಚೆ ಯಾವಾಗಾರು ಬಂದಿದ್ದೀರಾ?
hi. ಇಲ್ಲ, ಬಂದಿಲ್ಲ, ಇದೆ ಫಸ್ಟ್.
ಇದೇ ಫಸ್ಟ್. ಓಕೆ, ಇವರು ಪ್ರಕಾಶ್ ಅಂತ, ಲವ್ಲಿ ಪ್ರಕಾಶ್ ಅಂತ. ಸೊ ಇದು ಅವ್ರ ಬೈಕ್. ಯಾವ್ದು ಬ್ರೋ ಬೈಕ್ ಇದು? R one five New ಮಾಡಲ್ಲು.
R one five.
ಅಂದ್ರೆ ನಗ್ಬೇಡ ನಗ್ಬೇಡ್ರಪ್ಪ, ಕೇಳ್ತಾ ಇರೋದು, ಓಕೆನಾ? ಇಲ್ಲಿ ಇಲ್ಲೊಬ್ರು ಮೋಟೋ ಬ್ಲಾಗರ್ ಇದ್ದಾರೆ, ಅವ್ರು ಯಾರು ಅಂತ ತೋರಿಸ್ತೀನಿ, ತುಂಬಾ ಫೇಮಸ್ ಅವರು. ಸೊ ಇಲ್ಲಿ ಬಂದ್ರೆ ಕಾರ್ತಿಕ್ ಅವರಿದ್ದಾರೆ. ಹಾಯ್ ಬ್ರೋ, ನಮ್ಮ ವ್ಲಾಗ್ಗೆ ನಿಮ್ಗೆ welcome. And guys, ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ, ಇನ್ನೊಬ್ಬ ವ್ಯಕ್ತಿನ ಲಾಸ್ಟಲ್ಲಿ ತೋರಿಸ್ತೀನಿ ನಾನು. ಇಲ್ಲಿದ್ದಾರೆ ನಮ್ಮ I T Mahesh
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಅವರು. ಸೊ ಇವ್ರ ಬೈಕ್ ಬಂದು
Pulsar R S two hundred ಅಂತ.
ಹಾ ಸೊ ಇವ್ರದ್ದು ಮೋಟೋ ಬ್ಲಾಗ್ ಚಾನಲ್ ಇದೆ, ಅವಾಗ ಅವಾಗ ವಿಡಿಯೋ ಹಾಕ್ತಿರ್ತಾರೆ. ಸೊ ಇನ್ನ ಇನ್ನೊಬ್ಬರು ವ್ಯಕ್ತಿ ಇದ್ದಾರೆ ಮೋಟೋ ಬ್ಲಾಗರು, ಅವ್ರನ್ನ ನಾವು ತುಂಬಾ ಸಲ ಫೋನ್ ಮಾಡಿ ಕರ್ಸ್ಕೊಂಡು ಇಲ್ಲಿ ವಿಡಿಯೋ ಮಾಡೋದಕ್ಕೆ, ಕೊಲಾಬ್ ಮಾಡೋದಕ್ಕೆ ಕರೆದಿರೋದು, ಓಕೆನಾ?
ನಮ್ದು ಬಿಡಿ.
ಅವ್ರು ಯಾರು ಅಂತ ತೋರಿಸ್ತೀನಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ನಾನೇ
ಅವ್ರೆ.
ನಾನೇ ಉಂಟೆ ರಘು.
ಸೊ ರಘು ಅವ್ರು ಇದ್ದಾರೆ. ರಘು ಅವ್ರ ಬೈಕ್ ಬಂದು ಡಾಮಿನರ್ ಫೋರ್ ಹಂಡ್ರೆಡ್. ಮಚ್ಚಾ,
Hi hi friends, ನೋಡಿ ನಮ್ಮ ಫ್ರೆಂಡ್ಸು ಮೈಕ್ ಆಮೇಲೆ ಆನ್ ಮಾಡ್ಕೊಂತೀವಿ.
bike on ಮಾಡಿದ್ಯಾ? ಹಾ,
ನಮ್ಮ ಫ್ರೆಂಡ್ಸ್ ನೋಡಿ, ನಮ್ ನೋಡಿದ್ರೆ ಹೊಟ್ಟೆ ಉರಿ, ನಮ್ ನೋಡಕ್ ಕಣ್ಣೂರಿ, ನಮ್ ವಿಷಯ ಕೇಳಕ್ಕೆ ಕಿವಿ ಉರಿ, ಫೈನಲಿ ಟೀ ಉರಿ ಅಷ್ಟೇ.
ಯಾವ್ದು ಊರಿಲ್ಲ.
ಅಷ್ಟೇ.
ಏನ್ ಹೇಳಲ್ಲ ನಾವು.
ಇದು ರಘು ಅವ್ರು ಹಾಕಿರೋ ಬಂದು ಮೋಟರ್ ಬ್ಲಾಗ್ ಸೆಟಪ್ ಬಂದು ಮಹೇಶ್ ಅವ್ರದ್ದು. ಸೊ ಅವ್ರ ಫ್ರೆಂಡ್ ಅವ್ರಿಗೆ ಕೊಟ್ಟಿದ್ದಾರೆ ವಿಡಿಯೋ ಮಾಡ್ಲಿ,
ಖುಷಿ ಅವ್ರಿಗೆ. ನೋಡ್ರಿ ಅಮ್ಮ,
ಓಕೆ,
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಓಕೆನಾ?
ನನ್ ಸೆಟಪ್ ಎಲ್ಲ ಮನೇಲಿ ಐತ್ ಮಚ್ಚ.
ರಘುದು ಇದೆ ಸೆಟಪ್ ಎಲ್ಲ ಇದೆ, ಅದಕ್ಕೋಸ್ಕರ ನಾನು ಬೈಕೆಲ್ಲ ತಗೊಂಡಿರೋದು. ಸೊ ಇನ್ನೇನು ಮಾನ್ಸೂನ್ ರೈಡ್ ಸ್ಟಾರ್ಟ್ ಮಾಡ್ತಾನೆ,
ಏಯ್ ಏಯ್ ಏಯ್, ನೆಕ್ಸ್ಟ್ ಮಾನ್ಸೂನ್ ರೈಡರ್ ಕಾಣಿಸ್ಕೊಂತೀವಿ.
ಓಕೆನಾ?
all the best, advance.
okay Okay guys, ಇವಾಗ ಹೋಗೋಣ. ಸೊ ಈಗ ಹೋಗೋಣ ಬನ್ನಿ. ಅವಾಗಲೇ ಹೇಳಿದ್ನಲ್ಲ ಕಗ್ನೂರ್ ಚೆಕ್ ಪೋಸ್ಟು ಒಂದು ಟೀ ಕುಡಿಯೋದಕ್ಕೆ. ನಂದು ಫುಡ್ ಪ್ರಪಂಚ ಇನ್ಸ್ಟಾ ಪೇಜಲ್ಲಿ ಒಳ್ಳೆ ರೀಚ್ ಕೊಟ್ಟಿತ್ತು. ಸೊ ಈಗ ಹಂಗೆ ಅವ್ರನ್ನ ಮಾತಾಡ್ಸ್ಕೊಂಡು ಒಂದು ಟೀ ಕುಡ್ಕೊಂಡು ಬರೋಣ ಬನ್ನಿ. ಹೇಳಿ ರಘು ಅವರೇ,
ಹಾ, ಎಲ್ಲ ಗಾಡಿಗಳು ಸ್ಟಾರ್ಟಾ? ಓಕೆ ಓಕೆ, ಬೇಗ ನಡೀರಪ್ಪ ನೀವು ಮಚ್ಚ. ಒಂದ್ ಇವ್ರೊಂದ್ ಇಪ್ಪತ್ತು ನಿಮಿಷ ಆದ್ಮೇಲೆ ನಾವು ಬಿಡೋಣ, ಯಾಕಂದ್ರೆ ಈ ಗಾಡಿಗಳನ್ನ ಸುಮ್ಮನೆ ತಿನ್ಕೊಂಡ್ಬಿಡ್ತೈತಿ ಗಾಡಿ.
ಯಾಕೆಂದ್ರೆ ನಮ್ಮ ಹತ್ರ ಇರೋದು ಡಾಮಿನರ್.
ಓಕೆ ಓಕೆ, ನಡೀರಿ ನಡೀರಿ, ಒಂದ್ ಇಪ್ಪತ್ತು ನಿಮಿಷ ಬಿಟ್ಕೊಂಡ್ಬಿಡ್ತೀವಿ ನಾವು.
ಅಷ್ಟೇ ಅಷ್ಟೇ.
ಈ ರೋಡೆಲ್ಲ ಫುಲ್ ಧೂಳು.
ಓಕೆ ಗೈಸ್, ಇವಾಗ ನಾವು ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂತಂದ್ರೆ ತಮಿಳ್ನಾಡಲ್ಲಿ ಇದೀವಿ. ಅಂದ್ರೆ ಕರ್ನಾಟಕ ಬಾರ್ಡ್ರಿಂದ ಸ್ವಲ್ಪ ಮುಂದೆ ಬಂದು ತಮಿಳ್ನಾಡಲ್ಲಿ ಇದೀವಿ. ಸೊ ಈ ಒಂದು ರೋಡ್ ನಿಮಗೆ ತೋರಿಸ್ತೀನಿ. ಈ ರೋಡ್ ಯಾವ್ದಪ್ಪ ಅಂತಂದ್ರೆ ಸರ್ಜಾಪುರ ಟು ಮದ್ದೂರ್ಗೆ ಹೋಗೋ ರೋಡ್, ಓಕೆನಾ? ಸೊ ಇಲ್ಲಿ ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ, ಏನು ಎತ್ತ ಅಂತ ಹೇಳ್ತೀನಿ ಫಸ್ಟ್ ನೋಡಿ. ಸೊ ನೋಡಿ, ಇದೆ ರೋಡ್ ಅದು, ಓಕೆನಾ? ಅದು ಕರ್ನಾಟಕ, ಓಕೆನಾ? ಇದೆಲ್ಲ ಫುಲ್ಲು ತಮಿಳ್ನಾಡು. ಟೀ ಅಂಗಡಿ. ಗಾಯ್ಸ್, ಇವಾಗ ನಾವು ಇಲ್ಲಿ ಟೀನ ಆರ್ಡರ್ ಮಾಡಿದೀವಿ. ನೋಡಿ, ಇವ್ರು ಹೆಂಗ್ ಕುತ್ಕೊಂಡು ಕಾಯ್ತಾ ಇದ್ದಾರೆ ಟೀ ಕುಡಿ. ಇವ್ರು ಇಲ್ಲಿ ಬಂದು ಟೀ ಏನು ಕುಡಿತಾರೆ ಅಂತ ನಾನು ಕೇಳ್ತೀನಿ. ಸೊ ಈಗ ನಮ್ಮ ಫ್ರೆಂಡು ಟೀನ ತಗೋ ಬರ್ತಾ ಇದ್ದಾರೆ. ಒಳ್ಳೆ ಬಸ್ರಿ ಎಕ್ಸ್ ಬಂದಂಗೆ ಬರ್ತಿಲ್ಲ ಅಂತ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ರಘು, ಹೆಣ್ಣು ನೋಡಕ್ಕಂತೂ ಹೋಗಿಲ್ಲ, ಗಂಡು ನೋಡಕ್ಕಾದ್ರೆ ಬಂದಿದ್ಯಲ್ಲ ರಘು.
ನೀವೆಲ್ಲ ಸಂತೋಷದಲ್ಲಿದ್ದೀರಿ, ಆದ್ರೆ ನಾನ್ ಸಂತೋಷದಲ್ಲಿ ಇಲ್ಲ.
ನೀನ್ ಕೂತಿರೋದೇ ಹಂಗೆ. ಕೊಡಿ bro, thank you. Okay guys, ಇವಾಗ ಇಲ್ಲಿ ತಜ್ಞರಿದ್ದಾರೆ, ಅವ್ರನ್ನ ಕೇಳೋಣ ಏನಕ್ಕೆ ಇಷ್ಟು ದೂರ ಬಂದು ನೀವು ಟೀ ಕುಡಿತೀರಾ? ನಿಮ್ಮ ಮನೇಲೇ ಕುಡಿಯಲ್ವಾ? ಬೇಕ್ರಿಲಿ ಸಿಗಲ್ವಾ?
ಹೇಳಿ friend.
Friend ಹಾಂ
Point number one, ಫ್ರೆಂಡ್ಸ್ ಜೊತೆ ಆರಾಮಾಗಿ ಒಂದು ಚಿಲ್ಲಾಗಿ
ಫ್ರಾನ್ಸ್
ಫ್ರೆಂಡ್ಸ್ ಜೊತೆ, ಓಕೆನಾ, ಹ್ಯಾಂಗ್ ಔಟ್ ಮಾಡಕ್ ಒಂದು.
ಹಾಂ
ನೆಕ್ಸ್ಟು Next ride, ಓಕೆನಾ?
ಯಾವ್ದು English? I we are Varthur college.
ವರ್ತೂರಿಂದ ಇಲ್ಲಿಗೆ ಒಂದು ಒಳ್ಳೆ ರೈಡ್ ಆಗುತ್ತೆ.
ಹಾಂ
ನೆಕ್ಸ್ಟ್ ಟೀ, ಇಲ್ಲಿ ಸಿಗೋ ಟೀ ಸ್ಪೆಷಲ್ ಟೀ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ.
ಸರ್ ನೀವು?
ಮಚ್ಚ ಮಸ್ತಾಗಿಲ್ಲ.
ಹಾ, ಹೇಳ್ರಪ್ಪ.
ಗರ್ಲ್ ಫ್ರೆಂಡ್ಸ್ ಇರೋರು, ಕಪಲ್ಸ್ ಆಗಿರೋರು ಮಾಲ್ಗೆ, ಕೆಫೆಗೆ, ಆಮೇಲೆ ಯಾವ್ದನ ಅದಕ್ಕೆಲ್ಲ ಹೋಗ್ತಾರೆ, ಕಾಫಿ ಡೇಗೆಲ್ಲ ಹೋಗ್ತಾರೆ.
ಹಾಂ ಹಾಂ ಹಾಂ
ಗರ್ಲ್ ಫ್ರೆಂಡ್ಸ್ ಇರೋರು ಬಡವರಯ್ಯ, ನಮ್ ಇಂಥ ಜಾಗಕ್ಕೆ ನಮ್ ಗಟ್ಟಿ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತ.
ಬಟ್ ಇಷ್ಟು ದೂರ ಬಂದ್ರು ಮೋಸ ಅಲ್ಲ, ಟೀ ಅಷ್ಟು ಸಖತ್ತಾಗಿರುತ್ತೆ ಬ್ರೋ. ಹೇಳಿ ಬ್ರೋ, ಏನು ಟೀ ಕುಡ್ದಿದ್ದೀರಾ ಇದಕ್ಕೆ ಮುಂಚೆ ಅಲ್ವಾ? ಅಲ್ಲ, ಇದನ್ನ ಇವಾಗ ಕುಡಿದ್ಬಿಟ್ಟು ಹೆಂಗೈತೆ ಹೇಳಿ ಬೇಗ. ಏನೇನು ಹಾಕೋರ ಅಂತ ಹೇಳ್ಬೇಕು.
ಶುಂಠಿ ಹಾಕಿದ್ದಾರೆ,
ಹಾ, ಈ ಟೀಗೆ ಹಾಲು ಹಾಕಲ್ಲ, ಅದು ಗೊತ್ತಾ? ಹಾಲು ಹಾಕಲ್ಲ ಬ್ರೋ,
ಗೊತ್ತಿಲ್ಲ ಬ್ರೋ.
ಹಾಕ್ತಾರೆ ಸುಮ್ಮನೆ. ಲವ್ಲಿ ಅವರೇ.
ಹಾಯ್, ಟೀ ಸೂಪರ್ ಆಗಿದೆ,
ಹಾಂ
ಕೇಳಿಲ್ಲ ಇರೇನ ಅವರು.
ತುಂಬಾ ಚೆನ್ನಾಗಿದೆ.
ಹಾಂ
ಏನೇ ಟೆನ್ಷನ್ ಇದ್ರು ಮೈಂಡ್ ಫ್ರೀ ಆಗೋಕೆ ಇದೊಂದು ಟೀ ಕುಡಿದ್ರೆ ಸಾಕು.
ಚೆನ್ನಾಗಿ ಹೇಳ್ತಿದ್ದೀರ ಬ್ರೋ, ಯಾಕೆ ಬ್ರೋ ಚೆನ್ನಾಗೈತೆ, ಒಳ್ಳೆ ರಿವ್ಯೂ.
ಇಲ್ಲ, ನಿಜವಾಗ್ಲೂ ಏನೋ ಒಂದು ಮೈಂಡ್ ಫ್ರೆಶ್ ಆಗೋಕ್ಕೋಸ್ಕರನೇ ಒಂದು ಟೀ ಕುಡಿದ್ರೆ ರಿಲ್ಯಾಕ್ಸ್.
ಹಾಂ,
ಏನೋ ಒಂದು ಮೈಂಡ್ ಅಲ್ಲ, ನಿನ್ ಮೈಂಡ್.
ನನ್ನ ಮೈಂಡ್ ಓಕೆ, ನನ್ನ ಮೈಂಡ್ ಫ್ರೆಶ್ ಆಗೋಕ್ಕೋಸ್ಕರ ಒಂದು ಟೀ ಕುಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ relax.
Reliance digital, Reliance marketing development industry.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ಅನ್ನಕ್ ನೀನು ಒಬ್ನಾದ್ರೂ ಇದೆಯಲ್ಲ ದುರಾತ್ಮ.
ಆಯ್ತಾ ನಾಯಿ ಇಲ್ಲಿ ನೋಡ್ರಿ, ಬಿಡ್ತಾನೆ ಇಲ್ಲ, ಚೇರಲ್ಲಿ ಹೊಡೆದ್ರು ಬಿಡ್ತಾ ಇಲ್ಲ.
ಏ ಮಹೇಶ್ ಬಾಪ ಈ ಕಡೆ.
ಏಯ್
ಓ ಮಹೇಶ್ ಹೋಗಿದ ತಕ್ಷಣ ಬಿಟ್ಬಿಡ್ದಪ್ಪ.
ರಥನ ಅದು, ರಥನ ಬಂದಿರೋದು, ರಥ ಬರಂಗೆ ಯುದ್ಧ ಇದೆ ಇದೆ. ಹೇಯ್ ಏನು ಮಾಂಸದ ಅಂಗಡಿನ ಇದು, ಹಿಂಗೆ ಜಗಳ ಆಡ್ತಾ ಇದೀರಾ? ಟೀ ಅಂಗಡಿ, ಟೀ ಅಂಗಡಿ ಇದು.
ಏನಪ್ಪ ನಮ್ಮ ಮಹೇಶ್ ಒಬ್ಬ ನಾಯಿ ಪ್ರೇಮಿ, ಅವನು ನಾಯಿ ಥರ ನಿಯತ್ ಜಾಸ್ತಿ.
ಮಹೇಶ, ನಂಗೊಂದು ಪ್ರಶ್ನೆ ತಲೆಯಲ್ಲಿ ಕಾಡ್ತಾ ಇದೆ, ಓಡ್ತಾ ಇದೆ, ಅದಕ್ಕೆ ನೀನು ಉತ್ತರ ನೀಡಬೇಕು.
ಹೇಳ್ಬ್ರೋ, ಕಾಡ್ಲಿ ಓಡ್ಲಿ ಹೇಳ್ಬ್ರೋ.
ಲಾಸ್ಟ್ ವ್ಲಾಗಲ್ಲಿ ನಮ್ಮ ರಘು ಬಗ್ಗೆ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಮೆಂಟ್ಸು, ರಘು ಅಣ್ಣ ಫ್ಯಾನ್ಸು, ರಘು ಸೂಪರ್ ಅಂತೆಲ್ಲ ಬಂದಿತ್ತು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಫ್ರೆಂಡಾಗಿ?
ತುಂಬಾ ಖುಷಿ ಆಗ್ತಿದೆ ನಮ್ಮ ರಘು ಬೆಳವಣಿಗೆ ನೋಡಿ.
ಓಕೆ ಓಕೆ, ಇರೋ ಒಂದು ನಿಮಿಷ. ಏನೇನು ಕಮೆಂಟ್ ಬಂದೈತೆ ಹೇಳು.
ಅದೇ ಹಣ ಸೂಪರು, ನಿಮ್ ಫ್ಯಾನ್ಸು
ಹಾಂ,
ಅಲ್ಲ, ವ್ಲಾಗ್ ನೋಡಿದ್ರ ಕೇಳು.
ಬ್ಲಾಗ್ಸು.
ಅವನು ನೋಡಿಲ್ಲ, ಯಾಕಂದ್ರೆ ಅವನಿಗೆ ನನ್ನಂದ್ರೆ ಹೊಟ್ಟೆ ಉರಿ, ಕಣ್ಣೂರಿ, ಹೊಟ್ಟೆ ಉರಿ.
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರು ಬೆಳೀತಾ ಇದಾರೆ ಅಂತ ತಿಕ್ಕ ಉರಿ ಅವ್ರ. ಅಯ್ಯೋ, ಟೀ ಕುಡಿಯಕ್ ಬಿಡ್ರೋ ಹೋಗ್ಲಿ.
ಅವ್ರು ಬಂದಿರೋ ಕಾರ್ ಯಾವ್ದು ಗೊತ್ತಾ? ಫಾರ್ಚುನರ್ ಅಲ್ಲಿ ಬಂದು ಟೀ ಅಂಗಡಿ ಬರ್ತಾರೆ ಇವರೇ.
ಸರ್ ನಮಸ್ತೆ.
ನೆನ್ಪಿದೀವ ನಾವು? ನೆನ್ಪಿದೀವಾ ಅಲ್ಲ?
ಅಲ್ಲಿ ನಡೀರಿ, ಅಲ್ಲಿ ಇಂಟರ್ವ್ಯೂ ಮಾಡ್ಬೇಕು ನಿಮ್ಮನ್ನ. ಬರ್ತೀವಿ ಒಂದು ಐದು ನಿಮಿಷ.
ಓಕೆ ಗೈಸ್, ಇವಾಗ ನಮ್ಮ ಜೊತೆ ಇದ್ದಾರೆ ನಾಗರಾಜ್ ಅವರು, ಈ ಟೀ ಅಂಗಡಿ ಓನರ್. ಓಕೆನಾ? ಸೊ ನಮ್ಮ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇದು ಯಾವಾಗಿಂದ ಸ್ಟಾರ್ಟ್ ಆಗಿದ್ದು?
ಸರ್ ನಮ್ಮದು seventy five years business sir.
ಹ್ಞೂ
ನಮ್ಮ ಫಾದರ್ ಕಾಲದಿಂದ. ನನ್ನ ನಾನು ಫೀಲ್ಡಿಗೆ ಬಂದು ನಲವತ್ತೈದು ವರ್ಷ ಆಯಿತು.
ಓಕೆ.
ನನ್ನ ಸಿಕ್ಸ್ಟಿ ಇಯರ್ಸ್. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಹೋಗ್ತಿರೋವಾಗಲೇ ನಾನು ಫೀಲ್ಡಿಗೆ ಬಿಟ್ಟು ಅವಾಗ ನಮ್ದು ಇದೆ ಪರಂಪರೆ ಬರ್ತಾನೆ ಇದೆ.
ಸೊ ನೀವು ಇನ್ನೊಂದು ವಿಷಯ ಹೇಳಿದ್ರು ವಿಡಿಯೋ ಮಾಡಿದಾಗ, ಅದು ಎಸ್ ಪಿ ಬಿ ಬಾಲಸುಬ್ರಹ್ಮಣ್ಯ ಸರ್ಗೆ ಟೀ ಮಾಡ್ಕೊಡ್ತಾ ಇದೆ ಸ್ಪೆಷಲ್ ಅಂತ, ಅದ್ರ ಬಗ್ಗೆ ಹೆಂಗೆ?
ಹೌದು ಸರ್. ಸರ್ ಅವರು ನಾನು ಫ್ಯಾಮಿಲಿ ಫ್ರೆಂಡ್ ಅವ್ರಿಗೆ.
ಹಾಂ
ಅವ್ರು ನೀನು ಏನ್ರಲ್ಲಿ ಜಾಸ್ತಿ ವಿಶೇಷ ಅಂತ ಅಂದ್ರೆ ಸ್ವಲ್ಪ ಬರೀ ನಮ್ಗೆ ಟೀ ಟೀ ಸಾಸ್ಲೆ ಸರ್, ಅದು ಬಿಟ್ಟರೆ ಬೇರೆ ಪ್ರೊಫೆಷನ್ ಗೊತ್ತಿಲ್ಲ, ನಾನು ಅದರಲ್ಲೇ ಪಾಪ್ಯುಲರ್ ಸರ್. ಅಂದ್ರೆ ಸರ್ ಇನ್ಮೇಲೆ ನಾನು ಟೀ ತಂದು ಕೊಡ್ಬೇಕು ಎಲ್ಲಿದ್ರೆ ನೋಡಿ. ಬೆಂಗಳೂರು ಸರೌಂಡಿಂಗ್ ಯಾವ ಹೋಟೆಲ್ ಇದ್ರೆ ನಾನು ಟೀ ತಗೊಂಡು ಹೋಗ್ತೀನಿ. ಇವನ್ ಗೌರಿಬಿದನೂರು ಗೌರಿಬಿದನೂರು ಕೋಲಾರು, ಮುಳ್ಬಾಗ್ಲು ಇಂದ ಏರಿಯಾದೆಲ್ಲ ಇರೋವಾಗೆಲ್ಲ ಕುಪ್ಪಮ್ಮ ಇಲ್ಲೆಲ್ಲ ನಾನು ಟೀ ತಗೊಂಡು ಹೋಗ್ಬಿಡ್ತೇನೆ ಸರ್.
ಓಕೆ ಸರ್. ಇಲ್ಲಿ ಹ್ಞೂ ಡೈಲಿ ಎಷ್ಟು ಕಸ್ಟಮರ್ಸ್ ಬರ್ತಾರೆ ಇಲ್ಲಿ?
ಬಹಳ ಪ್ರೀತಿಯಿಂದ ಕುಡಿತಾ ಇದ್ರು ಟೀ. ಇಲ್ಲಿ minimum thousand customer.
Thousand customers. Okay
Saturday Sunday ನಿಮ್ಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ sir, ten fifteen percent
okay okay sir, thank you sir. And ಇನ್ನೊಂದು ಕ್ವಶನ್, ನೀವು ಬೇಸಿಕಲಿ ಕನ್ನಡದವರ ಇಲ್ಲ ತಮಿಳ್ ಇದೆ?
sir. ನಾನು ತೆಲುಗು, ಅದು ನನಗೆ ಎಲ್ಲ ಸ್ಟೇಟಿಂದನೂ ನಾನು ಒಳ್ಳೆ ಫ್ರೆಂಡ್ಸ್ ಇದ್ದಾರೆ.
ಹಾಂ ಹಾಂ ಹಾಂ
ಫ್ರೆಂಡ್ಸ್ ಅಂತ ಹೇಳ್ಬಾರ್ದು, ಅವ್ರ ರಿಲೇಷನ್ಸ್ ಹೇಳ್ಬೇಕು, ಕಸ್ಟಮರ್ ಫ್ರೆಂಡ್ಸ್ ಅಂತ ಹೇಳಬಾರ್ದು.
ಓಕೆ ಓಕೆ ಹ್ಞೂ ಹ್ಞೂ
ಅರ್ಧ ಗಂಟೆ ಲೇಟ್ ಆದ್ರೂ ಅವ್ರು ವೇಟ್ ಮಾಡಿ ಕುಡ್ಕೊಂಡು ಹೋಗ್ತಾರೆ ಸರ್. ಈಗ ನನ್ನ ಟೀಗೆ ನೂರ ಇಪ್ಪತ್ತು ರೂಪಾಯಿ ಕೊಟ್ಟರೆ ನಾಲ್ಕು ಜನ ಎಂಟ್ನೂರು ರೂಪಾಯಿ ಪೆಟ್ರೋಲ್ ಡೀಸೆಲ್ ಖರ್ಚು ಮಾಡ್ಕೊಂಡು ಬರ್ತಾರೆ ಸರ್. ಅದಕ್ಕೆ ಅವ್ರು ನನಗೆ ರಿಲೇಷನ್ಸ್ ಅಂತ ಹೇಳ್ಬೇಕು. ಲೈಫಲ್ಲಿ ಯಾರಿಗೂ ಸಿಕ್ಕಲ್ಲ ಅಂತ ಕಸ್ಟಮರ್ಸ್ ನನಗೆ ಸಿಕ್ಕಲ್ಲ, ಅದರಲ್ಲಿ ನಾನು ಧನ್ಯ.
ಓಕೆ ಸರ್. ಹ್ಞೂ ಅದೇ ಗೊತ್ತಾಗ್ತಿದೆ.
ಬಹಳ ಜನ ಅಪ್ರಿಷಿಯೇಟ್ ಮಾಡೋರು ಸರ್. ಅದರಿಂದ ನಾನು ಇನ್ನೂ ಚೆನ್ನಾಗಿ ನಾನು ಕ್ವಾಲಿಟಿ ತೆಗಿಬೇಕು ಅಂತ ಒಂದು ಆಸೆ ಇದೆ.
Okay sir, thank you, all the best sir.
ನಮಸ್ತೆ.
Hello hello, mic testing one four three.
ಕನೆಕ್ಟ್ ಆಗಿದೆ. ಇವರು ನಮ್ಮ ಫ್ರೆಂಡ್ಸು, ಅವ್ನು ನಮ್ಮ ಫ್ಯಾನ್ಸ್ ರಾಮಗೊಂಡಳ್ಳಿ ಫುಲ್ ಅವ ಇವ್ರದೇ.
ಬರಿವೋಳು ಬರಿವೋಳು.
ಈ ಟೀ ಅಂಗಡಿ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಫುಡ್ ಪ್ರಪಂಚ ಬ್ಲಾಗ್ ನೋಡ್ಕೊಂಡ್ ಬಂದ್ರಿ, ಅದಕ್ಕೆ ಒಂದ್ಸರಿ ಟ್ರೈ ಮಾಡೋಣ ಅಂತ ಬಂದ್ರಿ.
ಟ್ರೈ ಮಾಡಿದ್ರಾ?
ಇನ್ನ ಇಲ್ಲ, ಇವಾಗ ಹೇಳಿದ್ರಿ, ಜಸ್ಟ್ ಮಾಡ್ತೀನಿ.
ನೀನ್ ನನ್ನ ಫ್ರೆಂಡ್ ತರ ಮಾತಾಡೋ, ಕ್ಲೈಂಟ್ ತರ ಮಾತಾಡ್ತೀಯಾ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಮ್ಯಾಮ್, ಇದು ಶಂಕರ್ ಅಂದ್ಬಿಟ್ಟು ಹೆಂಗಿದೆ?
ನೋಡ್ಕೊಂಡ್ ಬಂದಿದ್ರಿ ಪ್ರಪಂಚನ, ಕುಡಿಬೇಕು.
ಇವರೆಲ್ಲ ಈತ ಚೆನ್ನಾಗಿ ಹೇಳ್ತಾನೆ ನೋಡ್ಕೊಳ್ಳಿ. ಬನ್ನಿ ರಾಜೇಶ್ ಅವರೇ. ಇದು ನಮ್ಮ ವರ್ತೂರ್ ಕಾಲೇಜಲ್ಲಿ ಪಕ್ಕಾ ಟಾಪರು. ಬುಕ್ಕಲ್ಲಿ ಏನಾಯ್ತು ಎಕ್ಸಾಮ್ ಅಲ್ಲಿ ಅದೇ ಬರೀತಾ ಇದ್ರು. ನಾವು ಹಂಗಲ್ಲ, ನಮ್ ತಲೆಯಲ್ಲಿ ಬರೀತಾ ಇದ್ವಿ.
ನಾವು ಇವಾಗ ಬಂದ್ಬಿಟ್ಟು ರಿಲಯನ್ಸ್ ಜಿಯೋದಲ್ಲಿ ಮಾಡ್ತಾ ಇದೀವಿ.
ಎಷ್ಟಿದೆ ಈಗ ಪ್ಯಾಕೇಜು?
ಪ್ಯಾಕೇಜ್ ಬಂದು ತ್ರೀ ಲ್ಯಾಕ್ ಇದೆ.
ಅಲ್ಲ, ನೀವು ನಮ್ಗೆ ಪ್ಯಾಕೇಜ್ ಬಂದಿದ ತಕ್ಷಣ ಪಾರ್ಟಿ ಕೊಡ್ತೀನಿ ಅಂದ್ರೆ ಕೊಡ್ಸಿದ್ರಾ?
ಪಾರ್ಟಿ ಕೊಡ್ತೀನಿ ಅಂದ್ರೆ ನನಗೇನು ಆಯ್ಕೆ ಆಗಿಲ್ಲ ಕೊಡ್ಸಕ್ ನಿಮ್ಗೆ ಪಾರ್ಟಿ.
ಐಕಾಗ್ಲೇ ಚೈನ್ ಎಲ್ಲ ತಗೊಂಡಿದ್ದೀರಾ?
ಚೈನ್ ಅಂದ್ರೆ ಸ್ಯಾಲ್ರಿ ಅಲ್ಲಿ ತಗೊಂಡಿರೋದು.
ಮತ್ತೆ ಈ ರಿಂಗು ಕೈಯಲ್ಲಿ ಇರೋದು ಇದು.
ನೀವು ಏನೇನೋ ಕೇಳಿಬಿಡಿ, ಫುಡ್ ಪ್ರಪಂಚ ಬಗ್ಗೆ ಮಾತಾಡ್ಬೇಕು ಮೊದಲು, ಅದನ್ನ ಕೇಳಿ.
ಅಲ್ಲಲ್ಲ, ಕೈ ಎತ್ತಿರಿ ಇದೆಲ್ಲ ಇದೆಲ್ಲ ಹೆಂಗ್ ತಗೊಂಡ್ರಿ?
ಇದೆಲ್ಲ ಬೇಡ, ಇದೆಲ್ಲ.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಇದು ನೋಡಿ ಫ್ರೆಂಡ್ಸ್, ಇವರು ಲಕ್ಷಕ್ಕೆ ಲಕ್ಷಕ್ಕೆ ಹಾಳು ಮಾಡ್ತಾರೆ, ನಮ್ಗೆ ಪಾರ್ಟಿ ಕೊಡಿಸ್ತಾ ಇಲ್ಲ. ಇದ್ರ ಬಗ್ಗೆ ಒಂದು ಕಾಮೆಂಟ್ ಮಾಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಕಾಮೆಂಟ್ ಏನೇ ಇಲ್ಲ.
ಬೇಗ ಟೀ ಕುಡ್ದು ಟೀ ಬಗ್ಗೆ ರಿವ್ಯೂ ಹೇಳ್ಬೇಕು ನೀನು.
ಫುಡ್ ಪ್ರಪಂಚದಲ್ಲಿ ನೋಡ್ಬಿಟ್ಟೆ ನಾವ್ ಇಲ್ಲಿ ಬಂದಿರೋದು ಟೀ ಕುಡಿಯಕ್ಕೆ.
First rank Raju, first rank Raju.
ನಾನು ಇನ್ನ ಕೇಳಿಲ್ಲ, ಟೀ ಕುಡ್ದಿದ್ದ ಆಮೇಲೆ ಆಮೇಲೆ. ಅಚ್ಚ, ಕಣ್ಣಿಗೆ ನಾನು ಚುಸ್ತಾಯ್ತಾ? ಕಣ್ಣಿಗೆ ನಾನು ಚುಸ್ತಾಯ್ತಾ? ಹೆಂಗ್ ಕಲರ್ಫುಲ್ ಶರ್ಟಿಂಗ್ ನೋಡಿ ಹೆಂಗ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
Okay okay final. Okay okay okay.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ.
ಮೂವತ್ತು ಕಿಲೋಮೀಟರ್ ಇಂದ ಬಂದಿದ್ದಕ್ಕೆ ಹೆಂಗನ್ಸ್ತು?
ಸಾರ್ಥಕ ಅನ್ಸ್ತು ಅಲ್ಲಿಂದ ಬಂದಿದ್ಕ.
ಟೇಸ್ಟ್ ಎಲ್ಲ ಹೆಂಗಿತ್ತು?
ಚೆನ್ನಾಗಿದೆ. ಅಲ್ಲಿ ಎಲ್ಲೂ ಸಿಗಲ್ಲ ಈ ತರ ಟೀ ಅದಕ್ಕೆ ಅಲ್ಲಿಂದ ಇಲ್ಲಿ ಬಂದಿದ್ರೆ.
ಅಲ್ವಾ? ಸೊ ಗೊತ್ತಾಯ್ತಾ, ನಾನು ರೇಗಿಸ್ತಾ ಇದ್ರೆ ಗೊತ್ತಾ ನೀವು ಏನು ಅಷ್ಟು ದೂರ ಹೋಗ್ತಾ ಅಷ್ಟು ದೂರ ಹೋಗ್ತೀಯ ಅಂತ?
ಇಲ್ಲ, ಏನಿಲ್ಲ.
ಗೊತ್ತಾಯ್ತಾ ಟೀ ಟೇಸ್ಟು?
ಟೀ ಟೇಸ್ಟ್ ಚೆನ್ನಾಗಿದೆ, ಅದಕ್ಕೆ ಕುತ್ಕೊಂಡು ಕುಡಿತಾ ಇದೆ ಸಮಾಧಾನ.
ರಾಜೇಶ್, ನಿಮ್ಗೆ ಅನ್ಸ್ತು?
ಫಸ್ಟ್ ಟೈಮ್ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು ಈ ತರ ಟೀ. ಆ ಸೈಡ್ ನಮ್ಮ ಬೆಂಗಳೂರು ಸೈಡ್ ಎಲ್ಲ ಈ ತರ ಟೀ ಸಿಗಲ್ಲ, ಚೆನ್ನಾಗಿದೆ.
ಇಂಗ್ಲೀಷಲ್ಲಿ ಮಾತಾಡುವ.
No way.
ಹಂಗೆ
ಬೇಡ.
ಮಚ್ಚ, ಏನೋ ನಿಮ್ ಫ್ಯಾನ್ಸ್ ರೋಡ್ ಬರ್ತಾವ್ರೆ.
ಎಲ್ಲ ಅವನು ಹೀರೋ
ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಇನ್ನೊಬ್ನು ಹೋದ್ನಾ? ಎಲ್ಲ ಯೂಟ್ಯೂಬಾಗ ಬರ್ತೀರಾ ನೋಡ್ಕೊಳ್ರಿ. Hemanth Shetty vlogs ಅಂತ. ವ್ಲಾಗ್ಸ್ ಹೇಳ್ರಿ ಅಣ್ಣ ಕರೆಕ್ಟಾಗಿ ಹೆಸರು. ವ್ಲಾಗ್ಸ್ ನೋಡಿ, ಈತನ ಹೇಮಂತ್ ಶೆಟ್ಟಿ.
ನೀವು ಮಾಡಿದ್ರೆ ನಿಮ್ಗೆ ಏನು ಬೇಕೋ ಕೊಡ್ತೀನಿ ನಾನು. ಲೈನಾಗಿ ನಿಂತ್ಕೊಂಡು ರಘುವಣ್ಣ ನಿನ್ನ ಮದುವೆ ಯಾವಾಗ ಅಂತ ಕೇಳಬೇಕು.
ಹಾಂ
ನೋ ಕಾಮೆಂಟ್ಸ್, ನೋ ಕಾಮೆಂಟ್ಸ್. ಇಲ್ಲ ಸರ್.
ಹಾಂ, ನಾನು ಮದುವೆ ಮದುವೆ ನನ್ನ ಮದುವೆಗೆಲ್ಲ ಬರೀರಂತೆ. ಓಕೆ ಆಯ್ತು, ಮಳೆ ಬರ್ತೈತೆ, ಹೋಗ್ರಿ ಮನೆಕ, ಓಡ್ರಿ ಓಡ್ರಿ.
ಮಳೆ ಬಂದ್ಬಿಡ್ತು, ಇದು ಯಾವುದೋ ಜಾಗ ಗೊತ್ತಿಲ್ಲ, ಇಲ್ಲಿ ಬಂದು ನಿಲ್ಸಿದ್ದೀವಿ. ಸೊ ಗಾಡಿ ಎಲ್ಲ ಇಲ್ಲೇ ಇದೆ, ಓಕೆನಾ? ಬಾರ್ದು ಅಂದ್ಬಿಟ್ಟು ಇವರು ಲವ್ಲಿ ಅವರು ನಮಗೆ ಒಂದು ಉಡುಗೊರೆ ಕೊಟ್ಟಿದ್ದಾರೆ. ಫಸ್ಟ್ ಬ್ಲಾಗ್ ಬಂದಿರೋದಕ್ಕೆ ಇದು ಉಡುಗೊರೆ ಅಂತೆ, ವಾಪಸ್ ಕೇಳಲ್ಲ ಅಂತಂದ್ರು. ಕೇಳ್ತೀವಿ ಪಕ್ಕ
ಇಲ್ಲ ಕೇಳಲ್ಲ, ಪಕ್ಕ
ಕೇಳಲ್ಲ, ನೀನೇ ಕೊಟ್ಬಿಡು.
ಇಲ್ಲ ಕೊಡ್ತೀನಿ, ಓಕೆನಾ? ವಾಪಸ್ ಕೊಡ್ತೀನಿ ಬ್ರಾ, ಭಯ ಪಡಬೇಡಿ.
ಓಕೆ ಆಯ್ತು.
ಸೊ ಇಲ್ಲಿದ್ದಾರೆ ನೋಡಿ ಮಾಸ್ಟರ್ the blaster ರಘುವಣ್ಣ. ನೀನು ಮದುವೆ ಹುಡುಗರೆಲ್ಲ ಸರಿಯಾಗಿ ಅಜೀವ್ ಮಾಡಕ್ಕೋ ರಘುನ
ಮದುವೆ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ.
ಇಷ್ಟೆಲ್ಲ ಆಗ್ತಾನೆ. ಶ್ರೀ
ಇಷ್ಟೆಲ್ಲ ಮದುವೆ ಆಗಲ್ಲ ಮಚ್ಚ, ಮದುವೆ ಬಗ್ಗೆ ಮಾತಾಡ್ತೀನಿ.
ಮಜಾ ಅದೇನೋ ಏನೋ ಬರ್ತಾ ಶ್ರೀ ಶೀಘ್ರ ಮೇ ಮೇವ ಕಲ್ಯಾಣ ಮಸ್ತುನ ಹೇಳು.
ಶ್ರೀಕೃಷ್ಣ ಜನ್ಮಾಸ್ಥಾನ ಪ್ರಾಪ್ತಿರಸ್ತು.
ಓಕೆ ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್. ಹೋಪ್ಫುಲಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮೈಕ್ ಹಾಕಿಲ್ಲ, ಸೊ ಮಳೆ ಬರ್ತೈತಲ್ಲ, ಫುಲ್ ನೆಂದೋಗ್ಬಿಟ್ಟಿದ್ದೀವಿ. ಅದಕ್ಕೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್, ಓಕೆನಾ? Bye bye, take care. ನೀವು ನೋಡ್ಕೊಬಿಡಿ,
ಲವ್ಲಿ ಪ್ರಕಾಶ್ ಬಾಯ್, ನಿನ್ ಬಾಯ್ ಹೋಗಲ್ಲ.
ನಾವು ವ್ಲಾಗ್ ವ್ಲಾಗಲ್ಲಿ ಬರ್ತೀನಿ. ಇದಕ್ಕೆ ನೀಟಾಗಿ ರೆಡಿಯಾಗಿ ಆರ್ ಒನ್ ಫೈವ್ ಬೈಕ್ ತೊಗೊಂಡು, ಹೊಸ ಬೈಕ್ ಅವ್ರದ್ದೇ ತೊಗೊಂಡು ಅವ್ರ ತಮ್ಮನ್ನೆಲ್ಲ ಕರ್ಕೊಂಬಂದವ್ರೆ. ಇವರು ಮಾತೇ ಆಡಲ್ಲ, ಇವರು ಮಾತೇ ನಿಲ್ಸಲ್ಲ, ಇವ್ರಿಗೆ ಮಾತೇ ಬರಲ್ಲ. ಬಾಯ್ ರಘು, ಮಾತಾಡಪ್ಪ ಏನಾದ್ರು.
ಹ್ಞೂ ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡ್ತೀನಿ, ಇವಾಗ ಮಾತಾಡ್ತೀನಿ.
ಹೌದಾ? ಓಕೆ.
ಹ್ಞೂ
ರಘು ಮದುವೆಗೆ ಅದ್ದೂರಿ ಇರುತ್ತೆ, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಬರ್ಬೇಕು ಅಷ್ಟೇ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಅನೌನ್ಸ್ ಮಾಡಿದ ಇಷ್ಟರಲ್ಲಿ ಅನೌನ್ಸ್ ಮಾಡ್ತಾನೆ, ಓಕೆನಾ? ಓಕೆ ಗೈಸ್, ಸಿ you. ಜಾಸ್ತಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.